20 ವರ್ಷದಿಂದ ಚೋಕ್ ಆಗ್ತಾ ಇದೆ, ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ. ಕರ್ಸಿ ನಿಮ್ ಮುಂದೆ ಕೂರ್ಸಿ ಹೇಳಿದೀನಿ, ಇನ್ನೇನ್ ಮಾಡ್ಬೇಕು ನಿಮ್ಗೆ?
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgir.
ಇವಾಗ ನೀವೇ ಅವ್ರಿಗೆ ಪಿನ್ ಹೊಡಿತೀರಾ ಅಬ್ಜೆಕ್ಷನ್ ಮಾಡ್ರಿ ಅಂತ. ಅವ್ರಿಗೆ ನೀವೇ ಪಿನ್ ಹೊಡಿತೀರಾ ಅಬ್ಜೆಕ್ಷನ್ ಮಾಡಿ ಅಂತ. ಈಗ ಒಟ್ನಲ್ಲಿ ನಿಮ್ದು ಪಾಯಿಂಟ್ ಸಾಬೀತಾಗ್ಬೇಕಲ್ಲ. ಏನ್ ಹೇಳಿ ಅಮ್ಮ, ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋದು ಏನಿದೆ ಹೇಳಿ ಅಮ್ಮ. ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು? ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು?
ಪ್ರಾಬ್ಲಮ್
ಜನಕ್ಕೆ ಸಾಯಿಸೋದೇ ನಿಮ್ ಉದ್ದೇಶನಾ? ಏನ್ ಹೇಳಿ ಅಮ್ಮ, ನಮ್ಗೆ ಹೇಳಿದ್ರಲ್ಲಿ ಇಲ್ಲ, ನೀವ್ ಹೇಳಿದ್ದು ಹಿಂಗ್ ಹೇಳಿದ್ರಿ, ನಾವ್ ಎಷ್ಟು ಮಾಡಿದೀವಿ, ನೀವ್ ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ.
ಹೇಳಿ.
ಮತ್ತೆ ಏನ್ ಕಷ್ಟ ಏನು ಹೇಳಿದ್ ಮಾಡೋದಿಕ್ಕೆ? ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು.
ಇಲ್ಲ ಇಲ್ಲ ಇಲ್ಲ
ತಾವು ಸುಮ್ಮನೆ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ.
ಇಲ್ಲ, ಏನು ಕಷ್ಟ ಇಲ್ಲ.
ಮತ್ತೆ ಆವತ್ ಕರ್ಸಿ ಹೇಳಿದ್ ಏನಕ್ಕೆ ನಿಮ್ಗೆ ಅರ್ಥನೇ ಆಗೋದು? ನಮಗೇನ್ ಅರ್ಥ ಆಗ್ಲಿಲ್ಲ, ಅದನ್ನಾದ್ರೂ ಅರ್ಥ ಮಾಡಿಸಿ ಅಬ್ಬ. ಏನ್ ಸುಮ್ನೆ ದಿನ ಬೆಳಿಗ್ಗೆ ಬರೋದು, ಅಟೆಂಡೆನ್ಸ್ ಹಾಕೋದು, ಮನೆಗೆ ಹೋಗೋದು, ಇದೇ ಕೆಲ್ಸನಾ ನಿಮ್ದು? ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದೀನಿ. ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋ ವಿಷಯ ಏನಮ್ಮ? ಮತ್ತೆ ಯಾಕೆ ಮಾಡ್ಲಿಲ್ಲ? ಯಾಕಮ್ಮ ಮಾಡ್ಲಿಲ್ಲ? ಆ ಹೇಳಿದ ಅಲ್ಲಿಗೆ ನಿಮ್ಗೆ ಲೆಕ್ಕಕ್ಕಿಲ್ಲ.
ಇಲ್ಲ, ಮಾಡಿಸ್ತೀನಿ. ಇಲ್ಲ ಸರ್, ಹಂಗೇನಿಲ್ಲ.
ಮತ್ತೆ ಇನ್ನೇನ್ ಅರ್ಥ ಏನು? ಬೇರೆ ಅರ್ಥ ಏನು? ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನೇ ಆಟಿಟ್ಯೂಡ್ ನಿಮ್ದು. ಎಷ್ಟ್ ದಿನ ಆಯ್ತು ನಾನ್ ನಿಮ್ಗೆ ಹೇಳಿ? ಆಲ್ಮೋಸ್ಟ್ 20-25 ಡೇಸ್ ಹೌದಲ್ವಾ? ಯಾಕೆ ಮಾಡ್ಲಿಲ್ಲಮ್ಮ? ಯಾಕೆ ಮಾಡ್ಲಿಲ್ಲ ಹೇಳಿ?
ಲೇಕ್ ಸೈಡ್ ಹತ್ರನೇ
ಅವ್ರು ನಿಮ್ ಮುಂದೆನೆ ಕೂರ್ಸಿದ್ನಲ್ಲಮ್ಮ, ಇನ್ನೇನ್ ಕೋಆರ್ಡಿನೇಷನ್ ನಿಮ್ಗೆ?
ಹೌದು.
ಒಬ್ರಿಗೊಬ್ರು ಮಾತಾಡೋದಕ್ಕೆ ನಿಮ್ಗೆ ಈಗೋ, ನಾನೇನು ಅವ್ರ ಹತ್ರ ಮಾತಾಡ್ಬೇಕು, ಅದಕ್ಕೆ ನಾನೇ ಕರ್ಸಿ ಕೂರ್ಸಿದ್ನಲ್ಲಮ್ಮ ಇಬ್ರಿಗೂನು, ಎದುರು ಬದ್ರೆ ಕೂರ್ಸಿದ್ನ ಇಲ್ವೋ? ಮತ್ ಇನ್ನೇನ್ ಕೋಆರ್ಡಿನೇಷನ್ ಮಾಡ್ಕೋಬೇಕು? ನಿಮ್ ಕೆಲ್ಸ ಇನ್ನೇನು? ಏನ್ ಹೇಳಿ ಅಮ್ಮ, ನನ್ಗೆ ಅರ್ಥ ಆಗ್ತಾ ಇಲ್ಲ.
ಇಲ್ಲ, ಮಾಡಿಸ್ತೀನಿ.
ಸುಮ್ನೆ ದಯವಿಟ್ಟು ಬಾಯ್ ಬಿಟ್ಟು ಮಾತಾಡಿ.
ಇಲ್ಲ ಸರ್, ಬೆಳಗ್ಗೆ ಮಾಡಿಸ್ತೀನಿ.
ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ?
ಈ ಸುದ್ದಿಯ ಪ್ರಾಯೋಜಕರು Akshay Digital. TV, fridge, washing machine, cooler, AC ಸಿಗುತ್ತವೆ. Rural Police Station Road, Yadgir.